ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಈ ಇಂಟರ್ವ್ಯೂನಲ್ಲಿ ಅಥವಾ ವಿಶೇಷವಾದಂಥ ವಿಡಿಯೋದಲ್ಲಿ ಎರಡು ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಒಂದು, ನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಕುತೂಹಲ ಇರುತ್ತೆ, ದರ್ಶನ್ರನ್ನ ಅರೆಸ್ಟ್ ಮಾಡಿದ್ ಹೇಗೆ, ಏನೆಲ್ಲ ಸವಾಲು ಎದುರಾಯ್ತು, ಜೊತೆಗೆ ದರ್ಶನ್ರನ್ನ ಸದ್ಯ ವಿ ಐ ಪಿ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರಾ ಅಥವಾ ಜನಸಾಮಾನ್ಯ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರಾ ಅಂತ ಯಾಕೆ ತಿಳ್ಕೊಳ್ಬೇಕು ಅಂದ್ರೆ, ನಮ್ಮ ಕಾನೂನು ಯಾವ ರೀತಿಯಾಗಿದೆ, ಕಾನೂನು ಜನಸಾಮಾನ್ಯರಿಗೆ ವಿ ಐ ಪಿಗಳಿಗೆ ಇಬ್ಬರಿಗೂ ಒಂದೇ ರೀತಿಯಲ್ಲಿ ಇದೆಯಾ ಅಥವಾ ಬೇರೆ ಬೇರೆ ಇದೆಯಾ, ಅದನ್ನು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ನಾನು ಪ್ರಮುಖವಾಗಿ ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡುವಂತ ವಿಚಾರ ಅಂದ್ರೆ ಜೈಲಿನ ವಾತಾವರಣ ಹೇಗಿದೆ ಅಂತ. ಯಾಕೆ ಈ ಪ್ರಶ್ನೆ ಎದುರಾಗುತ್ತೆ? ಇತ್ತೀಚೆಗೆ ಕ್ರೈಮ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಕಂಡ ಕಂಡಲ್ಲಿ ಚುಚ್ಚು ಸಾಯಿಸು, ಕಂಡ ಕಂಡಲ್ಲಿ ಕೊಲೆ ಮಾಡು, ಆರಾಮಾಗಿ ಜೈಲಿಗೆ ಹೋಗು, ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಜೈಲು ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಆಗ ನಮ್ಮಲ್ಲಿ ಒಂದಷ್ಟು ಮಂದಿ ಜೈಲಿನ ಸಹವಾಸ ಬೇಡಪ್ಪ, ಜೈಲಿಗಿನ್ನು ಹೋಗೋದಿಲ್ವಪ್ಪ ಅನ್ನುವ ರೀತಿಯಲ್ಲಿ ಯೋಚನೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ನನ್ನ ಜೊತೆಗಿರೋರು ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿರುವಂತಹ Sangram Singh ಅವರು. ಸಾಕಷ್ಟು ಹೆಸರು ಮಾಡಿದಂಥವರು. ಅವರ ಅವಧಿಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ಈಗಲೂ ಕೂಡ ಒಂದಷ್ಟು ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ಗಳನ್ನ ನಾವು ಪದೇ ಪದೇ ನೆನಪು ಮಾಡ್ಕೊಳ್ತೀವಿ ಅಂದ್ರೆ ಅದರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವಂತಹ ಹೆಸರು ಅಂದ್ರೆ ಅದು Sangram Singh ಅವರದ್ದು. ಹೀಗಾಗಿ ಅವರನ್ನ ಮಾತನಾಡಿಸಿದಾಗ ನಮಗೆ ಇನ್ನಷ್ಟು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಯಾಕಂದ್ರೆ ಅಪಾರವಾದಂತ ಅನುಭವ, ನಟ ದರ್ಶನ್ ರೀತಿಯಂತವ್ರನ್ನ ಸಾಕಷ್ಟು ಜನರನ್ನ ಅವರ ಆ ಎಕ್ಸ್ಪೀರಿಯನ್ಸ್ ಸಂದರ್ಭದಲ್ಲಿ ನೋಡ್ಬಿಟ್ಟಿದ್ದಾರೆ. ಹೀಗಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಮಸ್ಕಾರ.
ಹ್ಮ್ ಸರ್, ಸಾಕಷ್ಟು ವಿಚಾರವನ್ನ ನಿಮ್ಮ ಜೊತೆಗೆ ನಾನು ಮಾತಾಡಬೇಕು. ಮೊದಲಿಗೆ ದರ್ಶನ್ ವಿಚಾರ. ದರ್ಶನ್ ಅಂದಾಗ ಎಲ್ರಿಗೂ ಗೊತ್ತಿರುವ ಹಾಗೆ ದೊಡ್ಡ ಸೆಲೆಬ್ರಿಟಿ, ಬೇಕಾದಷ್ಟು ಇನ್ಫ್ಲುಯೆನ್ಸ್ ಇರುವಂತಹ ಮನುಷ್ಯ, ಬೇಕಾದಂತ ಪವರ್ ಇರುವಂತಹ ಮನುಷ್ಯ, ರಾಜಕಾರಣಿಗಳ ಸಂಪರ್ಕ ಇರುವಂತ ಮನುಷ್ಯ. ದರ್ಶನ್ರನ್ನ ಅರೆಸ್ಟ್ ಮಾಡೋ ಸಂದರ್ಭದಲ್ಲಿ ಪೊಲೀಸರಿಗಿದ್ದಂಥ ಸವಾಲುಗಳು ಏನು, ಪೊಲೀಸರು ಅದನ್ನು ಹೇಗೆ ಭೇದಿಸಿದ್ರು ಅಂತ ಆ ಸವಾಲನ್ನ?
ಸರ್, ನಾನು ಒಂದು ಹೇಳೋಕಾದ್ರೆ ಈ ದರ್ಶನ್ ವಿಚಾರದಲ್ಲಿ ಹೇಳಬೇಕಾದ್ರೆ, ಯಾಕಂದರೆ ನಾವು ಪೊಲೀಸ್ನವರು ಎಂತೆಂಥವ್ರಿಗೂ ಅರೆಸ್ಟ್ ಮಾಡಿರ್ತೀವಿ. Darshan is not a great person ನಮ್ಗೆ ಫ ಪೊಲೀಸ್ಗೆ. ಯಾಕಂದರೆ ನಾವು ಟಾಪ್ ಇದರಲ್ಲಿರುವಾಗ ಸೆವೆಂಟಿ ಫೈವ್ನಲ್ಲಿ ಇವನು ಯಾರು ನಮ್ಮ ಟಾಪ್ ಸ್ಮಗ್ಲರ್ ಇದ್ದ ಇಂಡಿಯಾದಲ್ಲಿ, ಬಾಂಬೆನವನು. ಅವನು ಇಲ್ಲಿ ಬಂದಿದ್ದ ಕಮರ್ಷಿಯಲ್ ಸ್ಟ್ರೀಟಲ್ಲಿದ್ದ. ಆಗ ಎಲ್ಲಿದ್ದ?
ಓಕೆ.
ಕಮರ್ಷಿಯಲ್ ಸ್ಟ್ರೀಟಲ್ಲಿದ್ದ ಅವನು. ಅದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅವನು ಭಾಳ ಇದರಲ್ಲಿ ಸೀಕ್ರೆಟಲ್ಲೇ ಇರ್ತಾ ಇದ್ದ. ಅವನ ಹೆಸರು ಚೆನ್ನಾಗಿದೆ ಸರ್ ಒಂದು. ಆಗ ಯಾಕಂದ್ರೆ ಆಗ ಮೆಸೇಜ್ ಬಂದಾಗ ನಾ ನಾವೆಲ್ಲ ಹೋಗಿ ಹಿಡ್ಕೊಂಡು ಬಂದ್ಬಿಟ್ವಿ. ನಾವು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನಲ್ಲಿ ಹಾಕಿದ್ವಿ ಅದು.
ಹ್ಮ್ ಹ್ಮ್
It's not a great this thing.
Okay.
And during emergency emergency ಆಗ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ಯಾವಾಗ ಎಮರ್ಜೆನ್ಸಿ ಡಿಕ್ಲೇರ್ ಆಗೈತಲ್ಲ, ಆಗ ನಾವು ರಾಮಕೃಷ್ಣ ಹೆಗಡೆ ಅವ್ರಿಗೆ, ಆಮೇಲೆ ಕೇಸನಿ ಇವರಿಗೆ, ಆದ್ವಾನಿ ಅವರಿಗೆ, ಅವರಿಗೆಲ್ಲ ಅರೆಸ್ಟ್ ಮಾಡಿದ್ವಿ.
ಹೌದು.
It's not a great problem. And arresting of the this thing ಯಾರಿಗೆ, ದರ್ಶನ್ಗೆ, it's not a great for the police. ಎಂತೆಂಥ ಡಾಕ್ಗಳಿಗೆ ಅವ್ರು ಇವ್ರಿಗೆಲ್ಲ ಅರೆಸ್ಟ್ ಮಾಡಿದವ್ರಿಗೆ it's is a simple person like Darshan. ನಮಗೆ ಪೊಲೀಸ್ನವ್ರಿಗೆ ಹಾಗೇನಿಲ್ಲ, ಕಾನೂನು ಕೈಯಲ್ಲಿದ್ದರೆ ಎಲ್ಲಾಡ್ಸ್ಬಿಡ್ತೀವಿ ಸರ್ ಎಲ್ಲಾರ್ಗು. ಎಲ್ಲಿದ್ದೀರಾ ಯಾಕಂದರೆ ಆಗ ದರ್ಶನ್ನು ಏನಾಗೋಯ್ತು, ದರ್ಶನ್ನು he was a good good person. ಇದರಲ್ಲಿ ಏನು ಫಿಲಮಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾ ಇದ್ದ, ಜನ ಜನರು ಓಡ್ತಾ ಇದ್ರು, ನೋಡ್ತಾ ಇದ್ರು ಅವನ ಆ್ಯಕ್ಷನ್ಸ್ ಎಲ್ಲ. ಯಾಕಂದರೆ it depends upon the cameraman others, ಅದರಲ್ಲೇ ಇದರಲ್ಲಿ ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದ್ದ. ಅಂಥವನು ಹೋಗಿದ್ದೆ ಕೋಟ್ಯಾಧೀಶ ಅವನು. ಅವನಿಗೇನು ರಾಜಕೀಯದಲ್ಲಿ ಒತ್ತಡ ಆಗಲಿ, ಅಫಿಷಿಯಲ್ ಒತ್ತಡ ಆಗಲಿ, ಎಲ್ಲ ಒತ್ತಡಗಳನ್ನ ಚೆನ್ನಾಗಿತ್ತು ಅವನಿಗೆ. ಆದರೆ ಅವನು ಇಂಥ ಒಂದು ಕಾರ್ಯ ಮಾಡೋದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವನಿಗೆ. ಆ ಪ್ರೀತಮ್ ಗೌಡ ಅಂತ ಯಾರೋ ಒಬ್ಬ ಇದ್ಲಲ್ಲ, pavitra gowda, ಅವನು ಒಂದು ಸಹವಾಸ ಮಾಡ್ಬಿಟ್ಟ ನೋಡಿ.
ಹ್ಮ್ pavitra gowda.
ಯಾವತ್ತು ಹೆಣ್ಣಿನ ಸಹವಾಸ ಮಾಡುವಾಗ ಹುಷಾರಾಗಿ ಹಿಂದೆ ಮುಂದೆ ನೋಡ್ಕೊಂಡು ಮಾಡಬೇಕಾಗಿತ್ತು. ಅವನೇನು ಮಾಡ್ದ, pavitra gowda ಅವಳೇ ನನ್ನ ಹೆಂಡತಿ, ಅವಳೇ ನನ್ನ ಸರ್ವಸ್ವ ಅಂತ ಹೇಳಿದೆ. ಇದು ಮಾಡಕ್ಕೆ ಹೋದ ಕಡೆಗೆ ಅವಳೇ ಅವಳಿಗೆ ಇದು ಗಂಟು ಹಾಕಿಬಿಟ್ರು.
ಹೌದು.
ಹೌದಾ ಅಲ್ಲ? It's not correct. ಆಗ ಏನಾಗೋಯ್ತು, pavitra gowdaಗೆ ಸಂಬಂಧ ಜಾಸ್ತಿ ಆಗೋಗಿತ್ತು. ಆ pavitra gowdaಗೆ ಆಗದೆ ಇರೋವನು ಈ ಈ ಚಿತ್ರದುರ್ಗದ ಸ್ವಾಮಿಗಳು, ದುರ್ಗದ ಸ್ವಾಮಿಗಳು, ಅವ್ರೇನು ಮಾಡಿದ್ರು, ಅವ್ರದ್ದು ಫೋಟೋಗಳು ಅದು ಇದು ಇದ್ದಿದ್ದೆಲ್ಲ ಕಳ್ಸಕ್ಕೆ ಶುರು ಮಾಡಿದ್ರು. ಆಗ ಅವಳೇನು ಮಾಡಿದ್ಲು, pavitra gowda ಆ ಹೋಗಿದ್ದ ದರ್ಶನ್ಗೆ, ಏನ್ರಿ ಹಿಂಗೆ ಮಾಡ್ತಾ ಇದ್ದಾನೆ, ನಂದು ಫೋಟೋಗಳೆಲ್ಲ ಅವನಿಗೆ ಒಂದು ಸ್ವಲ್ಪ ಕಮಾಯ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೇಳಿದ್ಲು. ಅಷ್ಟು ಹೇಳಿದ್ರೆ ಸಾಕಲ್ಲ ಪ್ರಿಯತಮೆ, ಹೇಳಿದೆ ಹಾ ಹಾ ಅಂತ ಹೇಳಿದ್ದೆ, ಕೈಲಾಸಕ್ಕೆ ಕರ್ಕೊಂಡು ಹೊರಟೋಗ್ಬಿಟ್ಟದ್ದು. ಆಮೇಲೆ ಕಮನ್ ಏನು ಮಾಡ್ದ, ಅಷ್ಟೇ ತಾನೇ ಅವ್ನು ನೋಡಿ ಏನು ಮಾಡ್ತೀನಿ ಅಂತ ಹೇಳಿದೆ, ಇದು ಮಾಡ ಏನು ಮಾಡ್ತೀರಾ, ಇದುವರೆಗೂ ಏನು ಮಾಡೇ ಇಲ್ಲ, ನಾನು ಮಾಡಬೇಕು, ಏನಾನೋ ಒಂದು ಮಾಡಬೇಕು ಅಂತ ಹೇಳಿದೆ. ಕಡೆಗೆ ಅವ್ರಿಗೇನಾಯಿತು, he made a conspiracy. Conspiracy ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಅವನು ಎಲ್ಲಿರ್ತಾನೆ ಏನು ಎಲ್ಲ ತಿಳ್ಕೊಂಡ, ಅವನು ಅಸೋಸಿಯೇಟ್ಸ್ ಎಲ್ಲ ಇರ್ತಾರಲ್ಲ, ಭಾಳ ಜನ ಇದ್ದಾರೆ ಅವನಿಗೆ.
ಚೇಲಾಗಳು.
ಆ ಚೇಲಾಗಳು ಇಷ್ಟು ಜನ ಇದ್ದಾರೆ.
ಚೇಲಾಗಳು.
ಯಾಕಂದ್ರೆ ದುಡ್ಡು ಕೊಟ್ಟರೆ ಎಲ್ಲರೂ ಬರ್ತಾರೆ ಸರ್, ಹಾಗೇನಿಲ್ಲ. ಯಾಕಂದ್ರೆ ಈಗ ಜಾಲಳಿಯಿಂದ ನಾವು ಬಾ ಬಾರ ಅಂತ ಹೇಳಿದ್ರೆ ಒಂದು ಐವತ್ತಾರು ಜನ ಬರ್ತಾರೆ ಸರ್ಕಲ್ ಹತ್ರ, ಎಲ್ಲ ದುಡ್ಡು ಕೊಡ್ತಾರಲ್ಲ. ಹಾಗೆ ದುಡ್ಡು ಕೊಟ್ಟರೆ ಒಂದು ಮರ್ಡರ್ ಆಗೋಯ್ತು ಒಂದು. ಅವನೇನು ಮಾಡ್ದ, ಇರು ಅವನ ಕರೆಸ್ತೀನಿ ಅಂತ ಹೇಳಿದೆ. ಅವನೇನು ಮಾಡ್ದ, ಕಡೆಗೆ ಒಂದು ಒಂದು ಅಲ್ಲಿ ಮೂರು ಗ್ರೂಪ್ ಮಾಡಾಕ್ಬಿಟ್ಟ. ಒಂದು ಅವನಿಗೆ ಕರ್ಕೊಂಡು ಬಂದು ಚಿತ್ರದುರ್ಗದಿಂದ ಇದಕ್ಕೆ ಶೆಡ್ ಹತ್ರ ಕರ್ಕೊಂಡು ಮಾಡೋರು, ಶೆಡ್ಡಿಂದ ಒಂದು ಆಫೆನ್ಸ್ ಮಾಡಿ, ನೆಕ್ಸ್ಟ್ ಅವನು ತಗೊಂಡೋಗಿ ಅಲ್ಲಿ ಮೋರಿ ಹತ್ರ ಹಾಕೋದು, ಮೂರು ಒಂದು ಪಾಯಿಂಟ್ಸ್ ಆಗೋಯ್ತು.
ಹೌದು.
ಅವನು ಥಿಂಕ್ ಮಾಡಿದ್ದಾನೆ, ಥಿಂಕ್ ಮಾಡಿದ್ದೆ ಏನು ಮಾಡಿದ್ದಾನೆ, ಅವನೇನು ಮಾಡಿದ್ದಾನೆ, ಯಾವಾಗ ಇದಾಗೋಯ್ತೋ ಇಲ್ಲೋ ಅಲ್ಲಿ ಅವನಿಗೆ ಇದಕ್ಕೆ ಕರ್ಸೋ ಕಳ್ಸಿದ್ರು ಒಂದು ಗ್ರೂಪ್ಗೆ, ಎಲ್ಲಿ ದುರ್ಗಕ್ಕೆ, ಚಿತ್ರದುರ್ಗಕ್ಕೆ. ಅಲ್ಲಿ ಹೋಗಿದ್ದೆ ಅವನು, ಅವ್ರು ಕರ್ಕೊಂಬಂದ್ಬಿಟ್ರು ಕಾರಲ್ಲಿ. ಕರ್ಕೊಂಡು ಬಂದಿದ್ದೆ ಅವನಿಗೆ ಶೆಡ್ ಹತ್ರ ಬರೋವಾಗ ಆ ಫೋನ್ ಮಾಡಿ ಹೇಳಿದ್ರು, ಯಾರಿಗೆ, ದರ್ಶನ್ಗೆ, ಏ ಹಿಂಗೆಲ್ಲ ಕರ್ಕೊಂಬಂದ್ಬಿಟ್ಟಿದೆ, ಆ ಹಾಕು ಒಳಗಡೆ ಹಾಕುವಂತೆ, ಶೆಡ್ ಒಳಗಡೆ ಹಾಕಿದ್ದೇನೆ. ಆಗ pavitra gowda ಜೊತೆನಲ್ಲಿ ಬಂದ್ಬಿಟ್ಲು. ಬಂದಿದ್ದೆ ಏನು ಮಾಡಿದ್ರು, ಇವು ಎಲ್ಲ ಇವ್ರು ಇಬ್ರು ಹೋದ್ರು. ಅಷ್ಟೊತ್ತಿಗೆ ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದರು ಶೆಡ್ಡಲ್ಲಿ.
ಹೌದು.
ಆ ಶೆಡ್ಡಲ್ಲಿ ಇರುವಾಗ ಏನಾಗಿದೆ, ಕಡೆಗೆ ಅವನಿಗೆ ನೋಡಿದ್ದೆ ಕೋಪ ಬಂತು ಇವಳಿಗೂ, ಯಾರಿಗೆ, ಆ pavitra gowdaಗೆ, ಏನೋ ನನ್ನೆಲ್ಲ ಫೋಟೋಗಳು ಕಳಿಸ್ತೀಯ ಬರೀ ಮೈದು ಹಾಗೆ ಅಂತ ಟಪ್ ಅಂತ ಹೇಳಿದೆ.
pavitra gowda.
ಅದು ಚಪ್ಪಲಿನಲ್ಲಿ ನೋಡಿದ್ಲು. ದಟ್ ಚಪ್ಪಲಿನಲ್ಲಿ ಹೊಡೆದಿದ್ದು whether it causes death or not, that is the different, because it is left the medical officer.
ಹೌದು.
ಹೌದು ಅಂತ ಯಾವಾಗ ಔಟ್ ಹೊಡೆದ್ಲೋ ಇಲ್ಲ, ಇವರೆಲ್ಲರೂ ಎಲ್ಲರೂ ಹೊಡೆಯೋಕೆ ಶುರು ಮಾಡಿಬಿಟ್ರು.
ಹ್ಮ್
ಅದರಲ್ಲಿ ದರ್ಶನ್ ಹೊಡೆಯೋಕೆ ಹೋದ. ದರ್ಶನ್ ಯಾಕಂದರೆ ಜೈಗ್ಯಾಂಟಿಕ್ ಪರ್ಸನಾಲಿಟಿ, ಒಳ್ಳೆ ಭೀಮ ಇದ್ದಂಗಿದ್ದಾನೆ, ಹೌದಾ?
ಹ್ಮ್ ಹೌದು
ಅವನು ಅವನು ಹೊಡೆಯೋದಕ್ಕೆ ಶುರು ಮಾಡಿಬಿಟ್ಟ. ಹಾಂ, ಅದರಲ್ಲಿ ಹೊಡೆಯುವಾಗ ಏನಾಗೋಯ್ತು, ಕೆನ್ನೆಗೆ ಎದೆಗೆ ಎಲ್ಲ ಹೊಡೆತದ್ರು. ಆಮೇಲೆ genital organs, that is most important.
ಹೌದು
Mean time ಏನಾಗಿದೆ, one of the accused Raghu ಲ ರಘುನೋ ಯಾರೋ ಅವನೇನು ಮಾಡ್ದ, ಏ ಇದೆಲ್ಲ ಬಿಡೋಣ, ನನ್ನ ಹತ್ರ ಕರೆಂಟ್ ಇದೆ, ಕರೆಂಟ್ ಬಿಡ್ತೀನಿ ಅಂತ ಹೇಳ್ದ.
ಹ್ಮ್ ಹ್ಮ್
ಅಲ್ಲೇ ಡೆತ್ ಆಗಿದ್ದು. ಕರೆಂಟ್ ಏನು ಮಾಡ್ದ, ಚೆಸ್ಟ್ ಮೇಲೆ, ಹೈಲ್ ಮೇಲೆ, ಅದ್ರ ಮೇಲೆ, ಕೈ ಮೇಲೆ ಎಲ್ಲ ಎಲ್ಲ ಇದು ಮಾಡಿದ, ಬಿಡೋಕ್ಕೆ ಶುರು ಮಾಡ್ದ.
ಸರಿ ಹ್ಮ್
ಆಗೇನಾಗೋಯ್ತು, ಡೆತ್ ಆಗೋಯ್ತು ಅವನು.
ಹೌದು
ಡೆತ್ ಆಗಿದ್ದೆ. ಇವನು ಯಾವಾಗ ಹೊಡೆಯೋಕ್ಕೆ ಶುರು ಮಾಡಿದ್ರು ಅವನೆಲ್ಲ ಬೀಳಕ್ಕೆ ಶುರು ಮಾಡ್ದ. ಇವನು ದರ್ಶನ್ ಮತ್ತು pavitra gowda ಇಬ್ಬರೂ ಅಲ್ಲಿಂದ ಕಾ ಕಾಲು ಕಿತ್ತಿದ್ರು ಅಲ್ಲಿ, ಎಲ್ಲಿಂದ, ಆ ಶೆಡ್ಡಿಂದ.
ಹ್ಮ್ ಹ್ಮ್
ಏನಾಯಿದ್ರೆ ಮುಂದೆ ಹೇಳಿ, ನಾನು ಹೇಳ್ತೀನಿ ಹಂಗೆ ಮಾಡಿ ಅಂತ ಹೇಳಿದೆ. ಕಡೆಗೆ ಅವನು ಹೋದ್ಮೇಲೆ ಇಲ್ಲ ಇಲ್ಲ ಅಣ್ಣ, ಎಲ್ಲ ಅವನು ಸತ್ತೋಗ್ಬಿಟ್ಟ ಅಂತ. ಅಷ್ಟೇನಾ, ಹಾಂ ಆಯಿತು ಅಂತ ಹೇಳಿದೆ. ಅವ್ರೇನು ಮಾಡ್ತಾರೆ, ತಗೊಂಡೋಗಿ ಮೋರಿನಲ್ಲಿ ಹಾಕಿ ಆಯ್ತಾ ಸೋಂಪುರದಲ್ಲಿ ಅಂತ ಹೇಳಿದೆ ಹೇಳಿದ್ರು.
ಹ್ಮ್
ಆಗ ಅವನಿಗೆ ತಕೊಂಡು ಹೋಗಿದ್ದೆ, ಕಾರ ಕಾರಿತ್ತು ಸಾಕಷ್ಟು ಅವ್ನ ಕಾರ್ಗಳು, ಮತ್ತೆ ಅದು ಕೇಳಬೇಕಾ, ಅದನ್ನು ಅದನ್ನು ತಗೊಂಡೋಗಿದ್ದೆ.
ಹೌದು
ಅದರಲ್ಲಿ ಆ ಮೋರಿ ಹತ್ರ ಹಾಕ್ಬಿಟ್ರು.
ಹ್ಮ್
ಯಾರು, ಅವನ ಸಹಚರರು, ಆ ಐದಾರು ಜನ.
ಹ್ಮ್
ಸರಿ ಅಷ್ಟೇ, ಅದು ಏ ಮುಂದಕ್ಕೆ ಅಣ್ಣ ನೋಡ್ಕೊಳ್ತಾನೆ ಅಂತ. ಇದು ಏನಾಗೋಯ್ತು, ಯಾವಾಗ ಡೆಡ್ ಬಾಡಿ ಬಿದ್ದೋಯ್ತು ಎಲ್ಲೋ, ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಇತ್ತಪ್ಪ.
ಹ್ಮ್
ಆ ಅಪಾರ್ಟ್ಮೆಂಟಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದ, ನೇಪಾಳಿ ಅವನು.
ಹ್ಮ್ ಹ್ಮ್
ಅವನಿಗೆ ಏನು ಬೇಕು, ಅವನು ಗಾರ್ಡ್ ಮಾಡೋದು ಅವನು ಕೆಲಸ.
ಹ್ಮ್
And he should be appreciated by the government and ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವನಿಗೆ ಸನ್ಮಾನ ಮಾಡಬೇಕಾಗಿತ್ತು.
ಹೌದು
ಅವನೇನು ಮಾಡೋದು, ಇಮಿಡಿಯೇಟಾಗಿ ಹೋಗಿದ್ದೆ, ನೋಡ್ದ, ಓಯ್ ಡೆಡ್ ಬಾಡಿ ಎಲ್ಲ ಬಿದ್ದೆ, ಇಂಜುರಿ ಎಲ್ಲ ಅದು ನೋಡ್ದ. ಅರೇ ಅರೆ ಇದೇನೋ ಇದು ಮರ್ಡರ್ ಆಗಿದೆ ಅಂತ ಹೇಳಿದೆ. ಟಪ್ ಅಂತ ಹೇಳಿದೆ ಹೋದೆ. ಅವನು ಇದಕ್ಕೆ ಫೋನ್ ಮಾಡ್ದ, ಎಲ್ಲಿಗೆ, ಪೊಲೀಸ್ನವ್ರಿಗೆ.
ಹ್ಮ್ ಹ್ಮ್
ಪೊಲೀಸ್ನವ್ರಿಗೆ ಯಾವುದೋ ಡೆಡ್ ಬಾಡಿ ಬಿದ್ದಿದೆ ಇಲ್ಲಿ, ಅಲ್ಲಿ ಅವನಿಗೆ ಇಂಜುರಿ ಇಂಜುರೀಸ್ ಆಗಿ ಮರ್ಡರ್ ಆಗಿದೆ ಅಂತ ಹೇಳಿದೆ. ಪೊಲೀಸ್ನವ್ರಿಗೆ ಅಷ್ಟು ಹೇಳಿದ್ರೆ ಸಾಕ, ಟಕ್ ಅಂತ ಹೇಳಿದೆ. ಓಡ್ ಬಂದರು ಎಲ್ಲ.
ಹ್ಮ್
ಓಡ್ ಬಂದು ಯಾವಾಗ ಬಂದು ನೋಡಿದ್ರು ಇವರೆಲ್ಲ, ಇವ್ರಿಗೆ ಗೊತ್ತಾಗುತ್ತು, ಈ ನಾಲ್ಕೈದು ಜನ ತಗೊಂಡೋಗಿದ್ರಲ್ಲಿ. ಅವರು ದರ್ಶನ್ಗೆ ಫೋನ್ ಮಾಡಿದ್ರು,
ಹ್ಮ್
ಅಣ್ಣ ಯಾರೋ ನೋಡಿ, ಆ ನಾವು ತ ಎತ್ತಾಕಿದ ಹೆಣ ಅಲ್ಲಿ ಗೊತ್ತಾಗಿದೆ, ಪೊಲೀಸ್ನವ್ರು ಬರ್ತಾರೆ ಅಂತ ಹೇಳಿದೆ. ಕಡೆಗೆ he might have contacted Kamakshi Palya police ಸ್ಟೇಷನ್ಗೆ, ಅದು ಕಮ್ಸ್ ಅಂಡರ್ ಕಾಮಾಕ್ಷಿ ಪಾಳ್ಯ, ಅದು ಬರ್ತಾರೆ ಏನೋ.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಈ ಕೇಸ್ ಏನಾಗಿದೆ ಗೊತ್ತಾ, ಇಷ್ಟೆಲ್ಲ ರದ್ದಂತ ಆಗ್ತಾ ಇರಲಿಲ್ಲ. Two ninety five I P ಸಿನೆಲ್ಲ ಹಾಕ್ಬಿಟ್ಟಿದ್ರೆ ಆ ಹೋಗ್ತಾ ಇತ್ತು.
ಹ್ಮ್
ಅಲ್ಲೇನೋ ನಾನು ನಗ್ನ ನಗ್ನವಾದ ಒಂದು ಫೋಟೋಗಳು ಕಳಿಸಿ ಇದು ಮಾಡ್ತಾ ಇದ್ದ ನನಗೆ ಅಂತ ಹೇಳಿದೆ.
ಹ್ಮ್
ಏನೋ ಒಂದು ಫೈನ್ ಆಗ್ತಾ ಇತ್ತು, ಒಂದು ತೌಸಂಡ್ ರುಪೀಸು, ಒಂದೆರಡು ವರ್ಷ ಕನ್ವಿಕ್ಷನ್ ಆಗ್ತಾ ಇತ್ತು.
ಹ್ಮ್
ಅದು ಬಿಟ್ಟಿದ್ದೆ, ಈಗ ಮರ್ಡ್ರೆ ಆಗೋಯ್ತು.
ಹೌದು
ಯಾವಾಗ ಮರ್ಡರ್ ಆಗೋಯ್ತೋ ಇಲ್ಲ ಪೊಲೀಸ್ನವ್ರಿಗೆ ಸ್ವಲ್ಪ ಗೊತ್ತಾಗೋಯ್ತು. ಗೋ ಆಗ ಏನು ಮಾಯಿತು, ಈ ನಾಲ್ಕು ಜನಕ್ಕೂ ಪೊಲೀಸ್ನವರು ಎತ್ತಾಕೊಂಡು ಹೋದರು.
ಹ್ಮ್
ಎತ್ತಾಕೊಂಡು ಹೋಗಿದ್ದೆ, ಇಮಿಡಿಯೇಟಾಗಿ ಇನ್ಫಾರ್ಮೇಷನ್ ಫ್ಲ್ಯಾಶ್ ಆಗೋಯ್ತು.
ಹ್ಮ್
ಕಮಿಷನರ್ ದೊಡ್ಡ ದೊಡ್ಡ ಆಫೀಸರ್ಗಳಿಗೆಲ್ಲ ಆಯಿತು. ಆಗ ಅವ್ರೇನು ಮಾಡಿದ್ರು, ಇಮಿಡಿಯೇಟಾಗಿ ಹಾಂ ಇದು ಮಾಡಿ ಅಂತ ಹೇಳಿದ್ದೆ ಹೇಳಿದ್ರು. ಅಷ್ಟೊತ್ತಿಗೆ ದರ್ಶನ್ಗೆ ಗೊತ್ತಾಗೋಯ್ತು, ಓ ಇದು ಆಗಿದೆ ಅಂತ. He left the place Bangalore.
ಹ್ಮ್
ಅವನು ಆ pavitra gowda ಯಾರ ಜೊತೆನಲ್ಲೇ ಸೀದಾ ಮೈಸೂರಿಗೆ ಹೋಗಿದ್ದೆ, ರ್ಯಾಡಿಸನ್ ಹೋಟ್ಲ್ಗೆ ಹೊಟ್ಟುಬಿಟ್ಟ.
ಹ್ಮ್
ಅವನು ಕಾಮನ್ ಆಗಿ ರ್ಯಾಡಿಸನ್ ಹೋಟ್ಲು ಅಲ್ಲಿ ಹೋಗಿದ್ದೆ, ಅಲ್ಲೇ ಇರೋವ.
ಹ್ಮ್
ಅವ್ನು ಹೋದರೆ ಸಾಕು, ಅಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್, ಯಾಕಂದರೆ ಬಿಲ್ಗಳು ಕೊಟ್ಬಿಡ್ತಾ ಇದ್ನಲ್ಲ.
ಹ್ಮ್
ಆಯಿತು, ಅಲ್ಲೇ ಹೋಗಿದ್ದು ಹೋಗಿದ್ದೆ ಅವನು ಅಲ್ಲಿ ಅಲ್ಲೇ ಇರ್ತಾ ಇದ್ದ. ಇಲ್ಲಿ ಯಾವಾಗ ಇದಾಗೋಯ್ತು, ಇಲ್ಲ ಆಫೀಸರ್ಸ್ ಎಲ್ಲ ಯಾರು ಏನು ಹೇಳು ದರ್ಶನ್ ಹೆಸರು ಹೇಳ್ಬೇಡಿ ಅಂತ ಹೇಳಿದೆ. ಕಡೆಗೆ ಸೀಕ್ರೆಟಾಗಿ ಕಡೆಗೆ ಅವನಿಗೂ ಅರೆಸ್ಟ್ ಮಾಡಿ ಅಂತ ಹೇಳಿದೆ, ಪೊಲೀಸಿಂದ ಆರ್ಡರ್ ಆಗೋಯ್ತು. ಯಾಕಂದರೆ ಇವರೆಲ್ಲ ಕಾ ಅಥೆಂಟಿಕೇಟಿಗಾಗಿ ಹೇಳ್ಬಿಟ್ರು ನಾಲ್ಕೈದು ಜನ. ಅವನು ಮಾಡಿದ ಸರ್, ಅವನ ಕಡೆಯಿಂದ ಮಾಡಿದ ಡೆತ್ತು, ಅವನು ಕಾಲಲ್ಲಿ ಹೋದ, ಅವನು ಮ ಜೆನಿಟಲ್ ಆರ್ಗನ್ಸ್ಗೆ ಇನ್ನೂ ಒಬ್ಬ ಎಲೆಕ್ಟ್ರಿಸಿಟಿ ಅದು ಇದು ಕೊಟ್ಟ ಸರ್. ಅವಳು pavitra gowda ಬಂದಿದ್ದೆ ಚಪ್ಪಲಿನಲ್ಲಿ ನೋಡಿದ್ರು ಸರ್. ಇಷ್ಟೆಲ್ಲ ನಾಲ್ಕೈದು ಎವಿಡೆನ್ಸು ಬ ಯಾವಾಗ ಬಂತೋ ಇಲ್ಲೋ, ಕಡೆಗೆ ಅವ್ರದ್ದು ಸ್ಟೇಟ್ಮೆಂಟು ಇದಾಗೋಯ್ತು, ರೆಕಾರ್ಡಿಂಗ್ ಆಗೋಯ್ತು. ಕಡೆಗೆ ಅವ್ರೇನು ಮಾಡಿದ್ರು ಸರಿ ಅಂತ ಹೇಳಿದೆ, ಒಂದು ಟೀಮು ಲೈಕ್ ಚಂದನ್ ಅಂತ ಹೇಳಿದೆ, ಯಾರೋ ಇದ್ದಾರೆ A C P Vijayanagara, ಅವ್ರ ಜೊತೆ ಅವ್ರದ್ದು ಒಂದು ಟೀಮ್ ಒಂದು ಇದು ಇಮಿಡಿಯೇಟ್ ಆಗಿ it left to this thing ಮೈಸೂರಿಗೆ.
A C P Chandan
ಚಂದನೆ ಅಲ್ಲೇ ಇದ್ದಾನೆ ಅಂತ ಹೇಳಿದ್ರು ಗೊತ್ತಾಯಿತು ರ್ಯಾಡಿಸನ್ ಹೋಟ್ಲಲ್ಲಿ. ಯಾವಾಗ ಇವ್ರು ಚಂದನ್ ಟೀಮ್ ಎಲ್ಲ ಹೋಯ್ತು, ಆಗ ಇವನು ಜಿಮ್ಮು ಎಲ್ಲ ಎಲ್ಲ ಇದ್ದ. ಆಮೇಲೆ ಇವನಿಗೆ ಹೇಳಕ್ಕೆ ಕಳ್ಸ ಹೇಳಿ ಕಳ್ಸಿದ್ರು, ಪೊಲೀಸ್ನವ್ರು ಬಂದಿದ್ದಾರೆ ಬನ್ನಿ ಮಾತಾ ಮಾತಾಡಬೇಕಾಗಿದೆ ಅಂತ ಹೇಳಿದ್ರೆ. ಅವನೆಲ್ಲ ಮಾಡಿ ಸ್ನಾನ ಇಲ್ಲ ಎಲ್ಲ ಮಾಡ್ಕೊಂಡು ಎಲ್ಲ ಬಂದಿದ್ದಾನೆ. Sir please sit down in the jeep ಅಂತ ಹೇಳಿದ್ರು. ನಾನು ಯಾತಕ್ಕೆ ಬರಲಿ ಹಾಗೆ ಅಂತ ಗಲಾಟೆ ಮಾಡಿದ ಅವನು. ಯಾರು?
Darshan.
ದರ್ಶನ್. ದರ್ಶನ್ ಅವ್ನು ಗಲಾಟೆ ಮಾಡಿದ, ಗಲಾಟೆ ಮಾಡಬಾರ್ದಾಗಿತ್ತು. ಏನಕ್ಕೆ ಸರ್ ಏನು ಎತ್ತ ಅಂತ ಹೇಳಿದ್ರೆ, ಹಿಂಗೆಲ್ಲ ಆಗಿದೆ ಬನ್ನಿ ಸರ್ ಮಾತಾಡೋಣ ಅಂತ ಇದೆ. ಏನೋ ಅವನು ಮುಗಿಸ್ಬಿಡ್ಬೋದಾಗಿತ್ತು. ಬಟ್ ಆ ಒಂದು ದನದ ಒಂದು ಇದು ಯಾವುದು ಈ ಧನ ಇದೆಯಲ್ಲ, ದುಡ್ಡು, ದುಡ್ಡಿಂದು ಆವೇಶ ಅವನಿಗೆ ಜಾಸ್ತಿ.
ದುಡ್ಡು.
ಸರಿ ಅಂತ ಹೇಳಿದ್ರೆ ಸ್ವಲ್ಪ ಕುಡ್ದಿದ್ದ ಎಲ್ಲ ಆಗಿತ್ತು. ಇಲ್ಲ ಅಂತ ಹೇಳಿದ್ರೆ ಕಡೆಗೆ ಜೀಪಲ್ಲಿ ಕೂಡಿಸ್ಕೊಂಡ್ರು. ಇನ್ನು ಬರ್ತಾ ಇದ್ರೆ this thing ಅಂತ ಹೇಳಿದ್ರೆ ಚಂದನ್ ತೋರಿಸ್ಬಿಟ್ರು. ಏನು ಡೆಡ್ ಬಾಡಿದು ಅದು ಇದು ಹೋಗಿದ್ದು ಎಲ್ಲ ಇವ್ರದ್ದು ಸ್ಟೇಟ್ಮೆಂಟ್ ಆಗಿದ್ದೆಲ್ಲ ಯಾವಾಗ ವೀಡಿಯೋ ಮಾಡ್ಕೊಂಡಿದ್ರಲ್ಲ ತೋರಿಸು. ಥಂಡ ಆಗ್ಬಿಟ್ಟ. ಥಂಡ ಆದ್ಮೇಲೆ ಬರ್ತೀನಿ ಅಂತ ಹೇಳಿದೆ. He sat in the jeep, police ಜೀಪಲ್ಲಿ. ಅವನಿಗೆ ಕರ್ಕೊಂಡು ಬರ್ತಾ ಇರುವಾಗ ದಾರಿನಲ್ಲಿ ಬಹಳ ಗಲಾಟೆ ಮಾಡ್ದ ಅವನು. ಸುಮ್ ಸುಮ್ಮನೆ ಆದ್ರೆ ಪೊಲೀಸ್ನವ್ರು ಇದು ಮಾಡ್ತೀರಾ, ಅವ್ರಿಗೆ ಕೇಳ್ಕೊಂಡು ನನಗೆ ಅದಕ್ಕೆ ನಾನು ಇಲ್ಲಿ ರಾಡಿಸನ್ ಹೋಟ್ಲಲ್ಲಿದ್ದೆ, ಮೈಸೂರಲ್ಲಿದ್ದೀನಿ, ಮರ್ಡರ್ ಆಗಿದೆ, ಅಲ್ಲಿ ನಮಗೆ ಅದು ಇದು ಸಂಬಂಧ ಆಗಿಲ್ಲ ಅಂತ ಬಹಳ ಗಲಾಟೆ ಮಾಡ್ಕೊಂಡು ಬಂದ. ಅಪ್ ಟು ಶ್ರೀರಂಗಪಟ್ಟಣ ಬರುವಾಗ ಆ ಚಂದನ್ ಅವರು ಏನು ಮಾಡಿದ್ರು, ಎ ಸಿ ಪಿ ಅವರು, ಇಲ್ಲಪ್ಪ ನೀನು ಇದೆಲ್ಲ ಜಿಮ್ ಗಿಮ್ ಮಾಡಿದ್ಯಾ, ನೀನು ಇಲ್ಲಿ ಬಾ ಅದು ಇದು ಕೊಡವು, ನಾನು ಅವೆಲ್ಲ ದುಡ್ಡು ಕೊಡ್ತೀವಿ ಪರವಾಗಿಲ್ಲ ಅಂತ ಹೇಳಿದ್ರೆ ನಾನು ಕೊಳ್ಳಿ. ಯಾವಾಗ ಆ ಫೋಟೋ ಗೀಟೋ ಎಲ್ಲ ತೋರಿಸೋದು ಥಂಡ ಕೂತ್ಬಿಟ್ಟ ಅವನು. ಥಂಡ ಕೂತಿದ ತಕ್ಷಣ ಕಡೆಗೆ ಏನಾಗೋಯ್ತು, ಸೀದಾ ಅವನು ಬೆಂಗಳೂರು ಕರ್ಕೊಂಡ್ಬಂದರು. ಎಲ್ಲಿಗೆ ಹೋಗೋಣ ಅಂತ ಹೇಳಿದ್ರೆ, ಇಂಥ ಪ್ಲೇಸ್ ನಾವು ಹೋಗ್ತಾ ಇದ್ವಿ, ಬರಬೇಕು. ಸರಿ ಸೀದಾ ಅಷ್ಟೊತ್ತಿಗೆ pavitra gowda ಬಂದ್ಲು. ಅವಳಿಗೆ ಗೊತ್ತಾಗೋಯ್ತು pavitra gowda ಇವನು ಅರೆಸ್ಟ್ ಆಗಿದ್ದಾನೆ ಅಂತ ಹೇಳಿದ್ರೆ.
ಹೌದು
ಯಾವಾಗ ಇಲ್ಲಿ ಬಂದರು ಸ್ಪಾಟಲ್ಲೆಲ್ಲ ನೋಡಿದ್ದೆ, ಇವನು ತಂಡ ಹೊಡೆದ್ಬಿಟ್ಟ.
ಸರ್, ಈಗ ಒಂದು ಪ್ರಶ್ನೆ, ದರ್ಶನ್ ಅಭಿಮಾನಿಗಳು ತುಂಬಾ ಜನರ ವಾದ ಏನಪ್ಪಾ ಅಂದ್ರೆ ಇದ್ರಲ್ಲಿ ದರ್ಶನ್ ಪಾತ್ರ ಇಲ್ಲ, ಸುಖ ಸುಮ್ಮನೆ ಅರೆಸ್ಟ್ ಮಾಡಿಬಿಟ್ರು ಅಂತ. ಪೊಲೀಸರು ಒಬ್ಬ ಇಷ್ಟು ಇನ್ಫ್ಲೂಯೆನ್ಸ್ ಇರುವಂತಹ ವ್ಯಕ್ತಿ, ಇಷ್ಟು ದೊಡ್ಡ ಸೆಲೆಬ್ರಿಟಿನ ಯಾವುದೇ ಸಾಕ್ಷಿ ಇಲ್ಲದೆ ಸುಖ ಸುಮ್ಮನೆ ಅರೆಸ್ಟ್ ಮಾಡೋಕ್ ಸಾಧ್ಯ ಆಗತ್ತಾ?
ಸರ್ ಅಲ್ಲಿ ಏನಾಗಿದೆ ಸರ್, ನಾಲ್ಕು ಜನ ಯಾವಾಗ ಅವ್ರು ಇವನು ಎಗ್ನೆಸ್ಟ್ ಹೇಳಿದ್ರು, ಅವ್ರದ್ದು ಒನ್ ಸಿಕ್ಸ್ಟಿ ಫೋರ್ ಆಗೋಯ್ತು ಅಲ್ಲಿ.
ಯಾವಾಗ ಒನ್ ಸಿಕ್ಸ್ಟಿ ಫೋರ್ ಆಗೋಯ್ತು, it's the authenticated document, because this statement was told before the magistrate, not before the police.
Okay
One sixty four police ಮುಂದೆ ಮಾಡ್ತಾ ಅಂತಾರೆ. ನಾವು ಏನು ಒನ್ ಸಿಕ್ಸ್ಟಿ ಒನ್ನಲ್ಲಿ ಕೊಡ್ತೀವಲ್ಲ ಸ್ಟೇಟ್ಮೆಂಟ್ಗಳು one sixty one C R P ಸಿನಲ್ಲಿ, that is not admissible. And even one sixty four when we give before the magistrate, it becomes an admissible during the time of trial.
Okay
ಅದೇನಾಗಿದೆ, secret ಡಾಕ್ಯುಮೆಂಟಲ್ಲಿ ಕವರಲ್ಲಿ ಸೀಕ್ರೆಟ್ ಆಗಿ ಹೊಟ್ಟೋಗ್ಬಿಡುತ್ತೆ. ಎಲ್ಲಿಗೆ? Judge judge only can remove it and note. Even the P P public prosecutor ಆಗಲಿ, ನಮ್ಮ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರಿಗೂ ಅಂಥದ್ದೊಂದು ಪವರ್ ಇಲ್ಲ. ಆಗ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ರೀಡ್ ಮಾಡ್ಬಿಡ್ತಾನೆ.
ಹೌದು
Magistrate he will write down. ಅವನು ಆಗ ಒನ್ ಸಿಕ್ಸ್ಟಿ ಫೋರ್ ಮಾಡುವಾಗ ಏನಾಗುತ್ತೆ, ಇನ್ನೂ ಒಂದು the very fact is one sixty four ಮಾಡಿದಾಗ ಆಗ ಕೇಳ್ತಾರೆ, ನೋಡಪ್ಪ ನಿಂದು ವಾಲಂಟ್ರಿ ಇದರ ಸ್ಟೇಟ್ಮೆಂಟ್ ಕೊಡ್ತಾ ಇದೆಯಾ, ಈಗ ಒಂದು ಓಪನ್ ಕೋರ್ಟಲ್ಲಿ ಕೊಡ್ತಾ ಇದೆಯಾ, ಈ ಓಪನ್ ಕೋರ್ಟಲ್ಲಿ ಯಾರು ಇರಬೇಕು, ಎಲ್ಲರೂ ಇರಬೇಕಾ, ಇಲ್ಲ ನೀನು ಇರಬೇಕು, ಇಲ್ಲ ಪ್ರಾಸಿಕ್ಯೂಟರ್ ಇರಬೇಕು, ಇಲ್ಲ ಪೊಲೀಸ್ನವ್ರು ಯಾರು ಇರಬೇಕು ಅಂತ ಹೇಳಿದ್ರು. ಸರ್ ಯಾರು ಇರಬಾರ್ದು ಸರ್, ನಾನು ನಿಮ್ಮ ಮುಂದೆ ಕೊಡ್ತೀನಿ ಅಂತ ಹೇಳಿದ. ಏನು ನೀನು ಓಪನ್ ಕೋರ್ಟಲ್ಲಿ ಕೊಡ್ತೀಯಾ ಇಲ್ಲ ನಾನು ಚೇಂಬರಲ್ಲಿ ಕೊಡ್ತೀವ ಅಂತ ಅದೆಲ್ಲ ಕೇಳ್ತಾರೆ.
ಓಕೆ
ಅವ್ನು ಕೇಳಿ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ಸರ್ ನಾನು ಓಪನ್ ಕೋರ್ಟಲ್ಲೇ ಕೊಡ್ತೀನಿ ನಾನು, ಬೇಕಾದರೆ ಯಾರೂ ಇರಬಾರ್ದು ಇಲ್ಲ ನನ್ನ ಮುಂದೆ, ಬೇಕಾದರೆ ಪ್ರಾಸಿಕ್ಯೂಟರ್ ಅವ್ರು ಯಾರು ಇರ್ತಾರೋ ಅವರು ಒಬ್ಬರು ಇರಲಿ ಅಂತ.
ಹ್ಮ್
ಅದಕ್ಕೆ ಒಪ್ಕೊಂಡ್ಬಿಟ್ಟ ಜಡ್ಜು.
ಓಕೆ
ಒಪ್ಕೊಂಡಿದ್ದೆ ಸರಿ. Recording he started writing the statement of that act. ಅದು ಯಾವಾಗ ಆಯಿತು, it becomes one sixty four six statement.
ಹ್ಮ್ ಹ್ಮ್ Hmm
That will be taken as an evidence
hmm
during the time of trial.
Hmm
ಟ್ರಯಲಿಂದ ಯಾವಾಗ ಇವನಿಗೆ ವಿಟ್ನೆಸ್ಗೆ ಇದು ಮಾಡ್ತಾರಲ್ಲ, ವಿಟ್ನೆಸ್ ಎಲ್ಲ ಹೇಳಿದ ಮೇಲೆ ನೀನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದ್ಯಾ ಮ್ಯಾಜಿಸ್ಟ್ರೇಟ್ ಮುಂದೆ, ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರೋದು ಒಂದೊಂದು ಸೆಂಟೆನ್ಸು ಒಂದೊಂದು ವರ್ಡು ಓದ್ಬಿಡ್ತಾರೆ.
ಹ್ಮ್
ಓದಿದ್ದೆ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾನೆ, ಅವನು ಒಪ್ಕೊಳ್ತಾನೆ, ಹೌದು ನಾನು ಕೊಟ್ಟಿದ್ದು ನಿಜ ಅಂತ ಹೇಳಿದ್ದೆ. ಕಡೆಗೆ ಅವನಿಗೆ there are two things for him. One, ನಿನಗೆ ಜೈಲಿಗೆ ಕಳಿಸ್ತೀವಪ್ಪ, ನೀನೇನು ಇದು ಮಾಡ್ಕೊಂಡ್ಬೇಡ, ಬೇಕಾದ್ರೆ ನಿಂಗೆ you been treated as a this accused accuse ಆಗೋಗ್ಬಿಡ್ತೀಯ, ಕಳಿಸ್ತೀವಿ. ಇಲ್ಲ ಅಂದರೆ ನೀನು ಸ್ಟೇಟ್ಮೆಂಟ್ ಎಲ್ಲ ಅವನ ಮೇಲೆ ಕೊಟ್ಟಿದ್ದೆ, ನೀನೆಲ್ಲ ವಿವರಣೆ ಕೊಟ್ಟಿದ್ಯಾ, ನೀನು ಈ ಕೇಸಲ್ಲಿ ಎಲ್ಲ ಭಾಗಿಯಾಗಿರೋದು ಹೇಳ್ತಾ ಇದೆಯಾ, ಮತ್ತು ದರ್ಶನ್ ಬಾ ಭಾಗಿಯಾಗಿರೋದು ಎಲ್ಲ ಇದೆ, ಎವಿಡೆನ್ಸ್ ಇದೆ. ಈ ಈಗ ನಿನಗೆ ನಿನಗೆ ಜೈಲಿಗೆ ಕಳಿಸ್ತಾರೆ. ಆ ನಾಳೆ ದಿವಸ ನೀವು ಬೇಕಾದರೆ ನಿಮ್ಮ ವಕೀಲರ ಜೊತೆಯಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದೆ, ಅಪ್ರೂವರ್ ಅಂತ ಹೇಳಿದೆ ಒಂದು ಸ್ಟೇ ರಿಪೋರ್ಟ್ ಹಾಕಿ, ಆ ಅಪ್ರೂವರ್ ಆಯಿತು ಅಂತ ಹೇಳಿದ್ರೆ ನಿನಗೆ ಬೇಲ್ ಸಿಕ್ಬಿಡುತ್ತೆ.
ಓಕೆ ಹ್ಮ್ ಹ್ಮ್
ಯಾರಿಗೆ ಈ ಒನ್ ಸಿಕ್ಸ್ಟಿ ಫೋರ್ ಹೇಳಿರ್ತಾರಲ್ಲ ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ. ನಿನಗೆ ಪ್ರೊಟೆಕ್ಷನ್ ಎಲ್ಲ ಕೊಡಿಸ್ತೀವಿ ನಾವು ಪೊಲೀಸ್ ಕಡೆಯಿಂದ, ಅಲ್ಲಿಂದ ಎಲ್ಲ ಕಡೆಯಿಂದನೂ ನಾವು ಪ್ರೊಟೆಕ್ಷನ್ ಕೊಡಿಸ್ತೀವಿ, ನಿಮಗೇನು ಆಗೋದಿಲ್ಲ ಅಂತ ಹೇಳಿದೆ. ಆಯ್ತು. ಕಡೆಗೆ ಇವರು ಎಲ್ಲ ಕರ್ಕೊಂಡು ಬಂದರು ಎಲ್ಲ. ಆಗ ಅರೆಸ್ಟ್ ಎಲ್ಲ ಆಗೋಯ್ತು ಇವನಿಗೆ ದರ್ಶನ್ದು.
ಹ್ಮ್
ದರ್ಶನ್ ಯಾವಾಗ ಅರೆಸ್ಟ್ ಆಯಿತು ಅವನು ಹೋಗ ಸ್ಪಾಟಲ್ಲಿ ಒಪ್ಕೊಂಬಿಟ್ಟ ಅವನು. ಆ ಸ್ಪಾಟಲ್ಲಿ ಏನು ಆ ಇದರಲ್ಲಿ ಇದರಲ್ಲಿ ವಿಡಿಯೋ ಇತ್ತಲ್ಲ, ಆ ವಿಡಿಯೋದಲ್ಲಿ ಹಾಂ he was there.
ಹ್ಮ್ ಅಲ್ಲೇ ಹೌದು
ಆ ವಿಡಿಯೋದಲ್ಲಿ ಇರೋದ್ರಿಂದ ಅವನು ಆನ್ the ಸ್ಪಾಟಲ್ಲಿ ಆ ಸ್ಪಾಟಲ್ಲೆಲ್ಲ ಒಪ್ಕೊಂಬಿಟ್ಟ ಅವನು. ಯಾರು? ದರ್ಶನ್. ದರ್ಶನ್ ಅಷ್ಟು ದೊಡ್ಡ ಅಷ್ಟು ದೊಡ್ಡ ವ್ಯಕ್ತಿ ಆಗಿದೆ ಅದು, ಅಷ್ಟು ದೊಡ್ಡ ಇದರಿಂದ ಮಾಡಿದವನು ಸಹ ಅಲ್ಲಿ ಯಾಕೆ ಒಪ್ಕೊಂಡೋ ದೇವರಿಗೆ ಗೊತ್ತು. ದೇವರೇ ಅವನಿಗೆ ಅಲ್ಲಿ ಕರ್ಕೊಂಡು ಬಂದಿತ್ತು. ನಾವು we cannot expected him.
ಹ್ಮ್ ಹ್ಮ್ Okay
ಇಷ್ಟೆಲ್ಲ ದರ್ಶನ್ ಮಾಡ್ತಾನೆ ಅನ್ನೋದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಏನಪ್ಪ ಇಷ್ಟು ದೊಡ್ಡ ವ್ಯಕ್ತಿ, ಇಷ್ಟು ದೊಡ್ಡ ಭಾಳ ಚೆನ್ನಾಗಿದ್ದಾನಲ್ಲ ಪಬ್ಲಿಕ್ ಲೈಫಲ್ಲಿ ಅಂತ. ಆದರೆ ಕಡೆಗೆ he was caught.
ಹೌದು ಪೊಲೀಸ್ ಅಧಿಕಾರಿಗಳಿಗೆ ತೀರಾ ಸವಾಲಾಗಿರ್ಲಿಲ್ವಾ ದರ್ಶನ್ ಅರೆಸ್ಟ್ ಮಾಡೋದು? ಅಂದ್ರೆ ಬೇರೆ ಬೇರೆ ಕಡೆಯಿಂದ ಒತ್ತಡ, ಬೇರೆ ಬೇರೆ ಕಡೆಯಿಂದ ಇನ್ಫ್ಲೂಯೆನ್ಸು, ಅದಕ್ಕೆಲ್ಲ ಬಗ್ಗಲ್ವಾ ಪೊಲೀಸರು?
ಸರ್, ಎಲ್ಲಿ ಬಗ್ತಾರೆ ಸರ್ ನಾವು? ಅದೆಲ್ಲ ಕತೆಗಳೆಲ್ಲ ಅದು ಹೋಯ್ತು ಕಾಲ. ಈಗೆಲ್ಲ ಭಾಳ ಸ್ಟ್ರಿಕ್ಟ್ ಆಗಿಬಿಡ್ತಾರೆ. ಈಗ ಈಗ ಯಾವಾಗ ಒಂದು commissioner and additional D C P ಅವರೆಲ್ಲ ಯಾವಾಗ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರಿಗೂ ಕೇರ್ ಮಾಡೋದಿಲ್ಲ sir. Nothing will happen. ನಾವು have to execute our law. ನಾವು ಒಂದು ಕಾನೂನು ಏನಿದೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಬಿಟ್ಟಿದ್ದೆ. ಹೌದು, ಅವನ ಇದು ಮಾಡ್ದ, ಅವನು ಫೋನ್ ಮಾಡ್ದ, ಇನ್ಫಾರ್ಮ್ ಮಾಡ್ದ ಅಂತ ಅವ್ರಿಗೆ ನಾವು ತಲೆ ಬಾಗಿಸ್ಕೊಂಡಿದ್ದೆ ಕಾ ಕಾಲು ಬೀಳೋಕ್ಕಾಗಲ್ಲ. ನಾವು it is our this thing ಏನೋ firmness, because Chandan we should appreciate. ಹೌದಾ? ಅವನು ಹೋಗಿದ್ದೆ, ಹಿಡ್ಕೊಂಡು ಬಂದೆ, ಜೀಪಲ್ಲಿ ಹಾಕೊಂಡಿದ್ದೆ, ಗಲಾಟೆ ಅವ್ನು ಏನೋ ಮಾಡ್ಕೊಂಡು ನೋಡ್ಬೋದಾಯ್ತು ಅಲ್ಲೇ, ಆಗಲಿಲ್ಲ. ಕಡೆಗೆ he brought to the spot. ಸ್ಪಾಟಲ್ಲಿ ಅವನು he ಕ he confessed that is has has murdered this this thing ಚಿತ್ರದುರ್ಗದ ಸ್ವಾಮಿಗೆ, ರೇಣುಕಾ ಸ್ವಾಮಿನ ಏನು ಹಾಂ ರೇಣುಕಾ ಸ್ವಾಮಿಗೆ ಮರ್ಡರ್ ಮಾಡಿದೆ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ.
ರೇಣುಕಾ ಸ್ವಾಮಿ,
ಅಷ್ಟೊತ್ತಿಗೆ ಏನಾಗಿದೆ, ಒನ್ ಸಿಕ್ಸ್ಟಿ ಫೋರ್ ಆಗೋಗ್ಬಿಟ್ಟಿದೆ ಅಲ್ಲಿ. ಇಷ್ಟೆಲ್ಲ ಆದಮೇಲೆ Darshan was caught like anything.
okay
ಈಗ
ಅಂದ್ರೆ ಈಗ ನಿಮ್ ಪ್ರಕಾರ ಈ ಕೇಸಲ್ಲಿ ದರ್ಶನ್ ಕಂಪ್ಲೀಟ್ ಲಾಕ್. ಈಗ ಈಗ ಹಂಗ ನಾನೇನೋ ಮಾಡಿ ನುಸುಳ್ಕೋತೀನಿ, ಇನ್ನೇನೋ ಮಾಡ್ತೀನಿ, ಸಾಧ್ಯ ಇಲ್ಲ. ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ, ಬೇಕಾದಂತ ಸಾಕ್ಷಿ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಕೂಡ ನಮ್ಮ ಪ್ರಕಾರ ತುಂಬಾ ಸ್ಟ್ರಾಂಗ್ ಆಗಿರುವಂತ ಚಾರ್ಜ್ ಶೀಟ್ ಅನ್ನು ಫೈಲ್ ಮಾಡ್ತಾರೆ.
ಹೌದು ಹೌದು
ದರ್ಶನ್ ಸದ್ಯಕ್ಕಂತೂ ಎಸ್ಕೇಪ್ ಆಗಿ ಸಾಧ್ಯನೇ ಇಲ್ಲ ಹಾಗಾದ್ರೆ.
ಹೌದು ಸರ್. ಈಗ ಯಾಕಂತ ಹೇಳಿದ್ರೆ ಒನ್ ಸಿಕ್ಸ್ಟಿ ಫೋರು ನಿಯರ್ಲಿ ಹನ್ನೆರಡು ಜನದಿನ ಏನೋ ಆಗಿದೆ ಈಗ.
ಹೌದು ಹೌದು
ಈ ಹನ್ನೆರಡು ಜನದ್ದು ಒನ್ ಸಿಕ್ಸ್ಟಿ ಫೋರ್ ಆಗೋಗ್ಬಿಡ್ತು ಅಂದರೆ Darshan he cannot come out of the Parappana ಅಗ್ರಹಾರದಿಂದ ಅಷ್ಟು ಇದಾಗಿರುತ್ತೆ ಸರ್ ಅದು.
okay
ಯಾಕಂದರೆ he should have understood, ಏನಪ್ಪ ನಾನು ಮಾಡ್ತಾ ಇರೋದು ಕ ಚರ ಇದು ಕರೆಕ್ಟ್ ಆಗಿದೆಯಾ ಏನು. ಯಾಕಂದರೆ ಅವನಿಗೆ is A educated man, ಅವನಿಗೆ ಸ ನಮ್ಮ ಒಂದು ಸಂಸ್ಕೃತಿ ಏನಂತ ಗೊತ್ತಿದೆ ಅವನಿಗೆಲ್ಲ.
ಹ್ಮ್
ಕಡೆಗೆ ಅವನು ಇದು ಆ ಏನಾಗುತ್ತೆ ಅಂತ ಹೇಳಿದ್ದೆ, ದುಡ್ಡು ಕೊಟ್ಟರೆ ಎಲ್ಲರೂ ಇದು ಮಾಡ್ತಾರೆ ಅಂತ ಹೇಳಿದ್ದೆ. ಯಾವಾಗ ಈ ನಾಲ್ಕು ಜನ ಹೆಣ ಎತ್ತ ಎತ್ತಾಕೊಂಡು ಹೋದ್ರಲ್ಲ, ಅವ್ರಿಗೆಲ್ಲ ದುಡ್ಡೆಲ್ಲ ಕೊಟ್ಟಿದ್ದಾನೆ, ಕಾರ್ ಅವ್ರಿಗೆ ದುಡ್ಡು ಕೊಟ್ಟಿದ್ದಾನೆ, ಮತ್ತು ಚಿತ್ರದುರ್ಗಕ್ಕೆ ಅವ್ರಿಗೆ ದುಡ್ಡು ಕೊಟ್ಟಿದ್ದಾನೆ, ಎಲ್ಲರಿಗೂ ದುಡ್ಡು ಕೊಟ್ಟಿದ್ದಾನೆ, ಸಮ್ ಲ್ಯಾಕ್ಸ್ ಟುಗೆದರ್ ಕೊಟ್ಟಿದ್ದಾನೆ.
ಹೌದು ಹ್ಮ್ ಹ್ಮ್
It has cross more than thirty to forty lakhs.
ಹ್ಮ್
ಅದರಿಂದ ಏನಾಗಿದೆ, ಎಸ್ಕೇಪ್ ಆಗೋದಕ್ಕೆ ಕಷ್ಟ ಆಗಿದೆ.
ಹೌದು
ಈಗ ಪೊಲೀಸವರು ಬಹಳ ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಹೌದಾ? More than hundred and twenty ಇದು ಮೆಟೀರಿಯಲ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಈಗ.
ಹೌದು
Because though I may not be a part of the investigating this thing, ಇದು what is what it is aspiring ಇದು ಪೇಪರಲ್ಲಿ ಅದು ಇದು ಬರೋದನ್ನು ನಾವು ಗಮನಿಸ್ತಾ ಇರ್ತೀವಿ, ಏನಪ್ಪ ಹೀಗೆ ಆಯ್ತಲ್ಲ ಅಂತ ಹೇಳಿದ್ರೆ.
ಹೌದು
ಯಾಕಂದರೆ ಟಿ ವಿನಲ್ಲೂ ಬರ್ತಾ ಇರುತ್ತೆ.
ಹೌದು
ಹೀಗೆಲ್ಲ ಇರುವಾಗ ಹೌದು ದರ್ಶನ್ ಮಾಡೋದು ತಪ್ಪಾಗಿದೆ, ಇದು ಭಾಳ ಇದಾಗಿದೆ ಅಂತ ಹೇಳಿದ್ರೆ ನಮಗೂ ಬಹಳ ಅನಿಸುತ್ತೆ. ಆದರೆ ದರ್ಶನ್ ಏನು ಮಾಡಿದ್ದಾನೆ ಅವನಿಗೆ ಗೊತ್ತಾ ಆಗ್ತಾ ಇರಲಿಲ್ಲ
ಓಕೆ ಸರ್, ಇನ್ನೊಂದು ಪ್ರಶ್ನೆ. ಈಗ ದರ್ಶನ್ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲ್ ಸೇರಿ ಒಂದು ತಿಂಗಳ ಮೇಲಾಯ್ತು. ಚಾರ್ಜ್ ಶೀಟ್ ಸಲ್ಲಿಕೆಗೆ ಹೆಚ್ಚು ಕಡಿಮೆ ಮೂರು ತಿಂಗಳು ಟೈಮ್ ಇರುತ್ತೆ, ಅಲ್ಲಿವರೆಗಂತೂ ಬೇಲ್ ಆಗಲ್ಲ. ಈ ಚಾರ್ಜ್ ಶೀಟ್ ಫೈಲ್ ಮಾಡಿದ ಮೇಲೆ ದರ್ಶನ್ ಬೇಲ್ ಆಗಬಹುದಾ ಅಥವಾ ಬೇಲ್ ತುಂಬಾ ಟೈಮ್ ತಗೊಳುತ್ತೆ ಇದ್ರಲ್ಲಿ ಹೇಗೆ?
ಸರ್? ದರ್ಶನ್ಗೆ ಬೇಲು ಇನ್ನು ಬಹಳ ಮುಂದೆ ಹೋಗುತ್ತೆ. ಯಾಕಂತ ಹೇಳಿದ್ರೆ one sixty three one seventy three clause ಒನ್ನಲ್ಲಿ ನಾವು we place the charge sheet.
ಚಾರ್ಜ್ ಶೀಟ್ ಹಾಕ್ತೀವಿ after ninety days. Ninety days ಆಗಿದೆ, ಅರವತ್ತಿನ ದಿವಸ ಹಾಕದೇ ಇದ್ದರೆ next day he gets the bail.
ಹೌದು, ಹಾಕ್ಲಿಲ್ಲ ಅಂದ್ರೆ ಸಿಗತ್ತೆ. ಹ್ಮ್
ಹಾಂ, ಅವ್ರು ಹಾಕಲಿಲ್ಲ ಅಂತ ಹೇಳಿದ್ರೆ ಚಾರ್ಜ್ ಶೀಟು ಹೌದು ನೈಂಟಿ ಒನ್ ಡೇಸ್ಗೆ ಹಾಕಿದ ಅಂತ ಅಷ್ಟೊತ್ತಿಗೆ ಬೇಲ್ ಸಿಕ್ಬಿಡುತ್ತೆ.
ಡಿಫಾಲ್ಟ್. ಹ್ಮ್ ಹ್ಮ್
ಅದು ದಟ್ ಕಾನೂನು, ನಾ ಏನು ಮಾಡೋಕ್ಕಾಗಲ್ಲ.
ಹೌದು.
ಆದರೆ ಇದೇನಾಗಿದೆ, ಇದನ್ನು ಇದರಲ್ಲಿ depending upon the evidence that has been collected and one sixty four statement that has been collected against the accused person like Darshan and others, ಈಗ ಅವನಿಗೆ ಬೇಲ್ ಸಿಗೋದು ಕಷ್ಟ ಆಗಿದೆ ಈಗ.
hmm ಹ್ಮ್
ಯಾಕಂತ ಹೇಳಿದ್ರೆ ನಾವು ಪೊಲೀಸ್ ಆಫೀಸರ್ಸು, ನಾವು we can guess what is the this thing fate of Mister Darshan ಅಂತ ಹೇಳಿದ್ದೆ.
ಹ್ಮ್
ಈಗ ಆ ಇದರಿಂದ ಈಗ ಅವನಿಗೆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾನೆ ಈಗ.
ಹ್ಮ್
ಈಗ ಆಗ ಪರಪ್ಪನ ಅಗ್ರಹಾರದಲ್ಲಿರುವಾಗ ಅವನು ಒಂದು ದೊಡ್ಡ ಅಡ್ವೊಕೇಟ್ಗೆಲ್ಲ ಇಟ್ಟಿರಬೇಕು.
ಹೌದು,
ಹೇಳ್ತಾ ಇದ್ರು ನಾಗೇಶ್ ಅವರು.
ಸಿ ವಿ ನಾಗೇಶ್ ಅವರು ಅಂತ. ಹ್ಮ್
ಈಗ ನಾಗೇಶ್ ಅವರು ಈಗ ಕಾಣಿಸ್ಕೊಳ್ಳಲ್ಲ.
ಹ್ಮ್ ಹೌದು.
He will come only at the time of trial.
ಹ್ಮ್
ಅಲ್ಲಿವರೆಗೂ ಜ ಅವನು ಸ ಸಬಾರ್ಡಿನೇಟ್ಸ್ ಕಳಿಸ್ತಾ ಇದ್ದಾನೆ, ಹೋಗಿ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಿದೆ ಅಷ್ಟೇ.
ಜೂನಿಯರ್ಸ್ ಬರ್ತಾರೆ.
ಯಾಕಂದರೆ at the time of trial he will come into the picture.
Okay.
ಯಾಕಂದರೆ ನಾಗೇಶ್ ಅವರು ಶಾಕಿರಾ ಕೇಸಲ್ಲಿ ಬಹಳ ಹೆಸರು ಮಾಡಿಬಿಟ್ರು.
ಹ್ಮ್ ಹ್ಮ್
ಶಾಕಿರಾ ಕೇಸು ಅಂತ ಹೇಳಿದ್ರೆ ಒಂದು ದೊಡ್ಡ ಪ್ರಾಪರ್ಟಿ ಒಳ್ಳೆ, she was the daughter of one of the prime minister this thing ನೇಪಾಳಿದು.
ಹೌದು ಹೌದು.
ಅದು ಶಾಕಿರಾ ಕೇಸ್ ಅಷ್ಟಕ್ಕೆ ಗ್ರೇಟ್ ಟರ್ನ್.
ಹ್ಮ್ ಹ್ಮ್
ಶ್ರದ್ಧಾನಂದ ಸ್ವಾಮಿ ಈಗ ಜೈಲಲ್ಲಿದ್ದ, ಅವನೇನು ಸತ್ತೋಗ್ಬಿಟ್ಟಿರ್ಬೇಕೋ ಏನೋ ಆಗಿದೆ ಯಾಕೋ ಗೊತ್ತಿಲ್ಲ
ಹ್ಮ್ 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 ಓಕೆ, ಅಂದ್ರೆ ಕನಿಷ್ಠ ಎಷ್ಟು ಟೈಮ್ ವೇಟ್ ಮಾಡಬೇಕಾಗುತ್ತೆ ಬೇಲ್ಗೆ ನಿಮ್ಮ ಅನುಭವದ ಆಧಾರದ ಮೇಲೆ?
ಸರ್. ನಾನು ಬೇಲ್ಗೆ ಈಗ ಯಾಕಂದರೆ ಬೇಲ್ಗೆ ಒನ್ ಸೆವೆಂಟಿ ತ್ರೀ ಕ್ಲಾಸ್ ಒನ್ನಲ್ಲಿ ಚಾರ್ಜ್ ಶೀಟ್ ಹಾಕಿದ ಮೇಲೆ ಪೊಲೀಸ್ ಅವ್ರು ಏನು ಮಾಡ್ತಾರೆ, once again they will submit an application.
ಹ್ಮ್
ಏನು ಅಪ್ಲಿಕೇಶನ್ ಹಾಕಿದೆ ಸರ್, ಇದರಲ್ಲಿ ನಾವು ಚಾರ್ಜ್ ಶೀಟ್ ಹಾಕ್ತಾ ಇದ್ದೀವಿ, still more evidence we have to collect ಅಂತ ಹೇಳಿದ್ರೆ ಹಾಕ್ತಾರೆ.
ಹ್ಮ್
ಅದಕ್ಕೆ ನಮಗೆ ಇನ್ವೆಸ್ಟಿಗೇಷನ್ಗೆ ಪರ್ವ ಪರ್ಮಿಷನ್ ಕೊಡಿ ಅಂತ ಕೊಟ್ಬಿಡ್ತಾರೆ.
ಹ್ಮ್ ಹೌದು.
ಕೊಡಲೇಬೇಕಾಗುತ್ತೆ, mandatory provision by the court.
ಹ್ಮ್ ಹ್ಮ್
ಆಗ ಕೋರ್ಟಿಂದ ಏನು ಮಾಡ್ತಾರೆ, ಆಯಿತು ಅಂತ ಹೇಳಿದ್ರೆ ಇದು ಮಾಡ್ತಾರೆ, ಅದು investigation start continuing.
Hmm
Whether after ninety days ಇವು ಚಾರ್ಜ್ ಶೀಟ್ ಹಾಕಿದ ಮೇಲೆ ಇವರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿದ್ರೆ, whether is is it a mandatory that the accused person shall be present in the jail or he should be release ಅನ್ನೋದು it is left to the magistrate.
hmm Magistrate. Okay.
Magistrate ಆಗ ಏನು ಮಾಡ್ತಾರೆ, ಈಗ ಇಲ್ಲಪ್ಪ ಎವಿಡೆನ್ಸಸ್ಸು ಮತ್ತು material evidences it has all been connected and the media plus the general opinion ಏನೇನಿದೆ ಅನ್ನೋದನ್ನು ಅವ್ರು ಕನ್ಸಿಡರ್ ಮಾಡ್ಕೊಳ್ತಾರೆ.
ಹ್ಮ್
ಯಾಕಂದರೆ ಜಡ್ಜು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ಲ, he should see because the case is way before them.
ಹೌದು. ಹ್ಮ್ hmm
Because ಈಗ ಜಡ್ಜ್ಗೆ ನಾವು ನಾವು ಡೈರೆಕ್ಟಾಗಿ ಕೊಡೋಕ್ಕಾಗ್ತಾ ಇಲ್ಲ. ನಾವು one sixty three charge sheet ಏನು ಹಾಕ್ತೀವಿ ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಕ್ತೀವಿ.
Okay.
Magistrate cannot hold the trial.
ಹ್ಮ್
ಆ ಅವ್ರೇನು ಮಾಡ್ತಾರೆ, ಪೆರೂಸ್ ಮಾಡ್ತಾರೆ, ಎಲ್ಲ ಪೆರೂಸ್ ಮಾಡಿದ charge sheet how they will submit to the sessions court.
hmm Hmm
Session ಜಡ್ಜ್ಗೆ ಕೊಡ್ತಾರೆ, because it's this case is trial by the sessions, because this is a death is more than ten years seven years ಇರೋದ್ರಿಂದ it will be trial by the sessions.
hmm Okay.
ಅದ್ರ ಒಳಗಡೆ ಏನೋ ಮೂರು ವರ್ಷದ ಇದ್ರೆ ಅಲ್ಲೇ ಮ್ಯಾಜಿಸ್ಟ್ರೇಟ್ ಕೇಳ್ಬಿಡ್ತಾ ಇದ್ರು, ಎಲ್ಲ ಹೇಳ್ತೆ ಒಂದು ಜಜ್ಮೆಂಟ್ ಏನೋ ಒಂದು ಕೊಡ್ತಾ ಇದ್ರು. ಆದರೆ ಇದು ಮೋರ್ ದನ್ ಟೆನ್ ಇಯರ್ಸು ಎಲ್ಲ ಇರೋದ್ರಿಂದ ಡೆತ್ತು ಮತ್ತು ಇದು kidnapping for the purpose of murder ಅಂತ ಹೇಳಿದೆ ಇರೋದ್ರಿಂದ ಆಗ ಏನು ಮಾಡ್ತಾರೆ, it will transfer to sessions court. ಈಗ ಸೆಷನ್ಸ್ ಕೋರ್ಟ್ಗೆ ಈಗ ಸಬ್ಮಿಟ್ ಮಾಡಬೇಕಾಗತ್ತೆ. ಯಾವುದು ಇವ್ರು ಒನ್ ಸೆ ಒನ್ ಸೆವೆಂಟಿ ತ್ರೀನಲ್ಲಿ ಚಾರ್ಜ್ ಶೀಟ್ ಏನು ಸಬ್ಮಿಟ್ ಮಾಡಿರ್ತಾರೆ ಯಾರಿಗೆ, ಇವರಿಗೆ ಕೋರ್ಟ್ಗೆ, ಅದನ್ನು ಅವರು ಪೆರೂಸ್ ಮಾಡಿದರೆ it takes time
Okay.
because the magistrate has to see what are the uh, this thing that they have collected, because tomorrow he will be one of the witnesses.
ಹೌದು. ಹ್ಮ್
ನಿನ್ನ ಮುಂದೆ ಚಾರ್ಜ್ ಶೀಟ್ ಹಾಕಿದ್ರಲ್ಲ ಅದು ಎವಿಡೆನ್ಸ್ ಇರಪ್ಪ ಇದೆ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಜಸ್ಟ್ ಲೈಕ್ ಒನ್ ಸಿಕ್ಸ್ಟಿ ಫೋರಲ್ಲಿ ಕೇಳ್ದಂಗೆ. ಸರಿ, ಎಲ್ಲ ಅವನೆಲ್ಲ ಡೀಟೇಲ್ ಆಗಿ ಹೇಳ್ತಾನೆ. ಆಗ ಹೇಳಿದೆ ಅದು case session sessions court it may admit the charge sheet and we will commence the this in trial ಅಂದ್ಬಿಟ್ರೆ ಮುಗಿದಾಯ್ತಲ್ಲ.
okay. ಹ್ಮ್ ಹ್ಮ್
ಆಯಿತು. ಆಗ ಆಗ ಏನಾಗುತ್ತೆ ಅಂತ ಹೇಳಿದ್ರೆ magistrate when the sessions court take the cognis cognizance of the offence, trial start ಆಗ್ಬಿಡುತ್ತೆ. ಟ್ರಯಲ್ ಸ್ಟಾರ್ಟ್ ಆಗೋದು there is a strong this thing suspicion that the Darshan who is highly influential, ಯಾವುದೇ ಕೇಳಿದ್ರು ಅವನ ಇನ್ಫ್ಲೂಯೆನ್ಸಲ್ಲೇ ಇದ್ದಾನೆ.
ಹ್ಮ್ ಹೌದು.
ಅವನು he may tamper the witnesses, he will tamper the evidence, he will tamper the material evidence that has been collected.